ವಿಜೃಂಭಣೆಯಿಂದ ಜರುಗಿದ ಮುನೇಶ್ವರ ಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಜಪ್ತಿ ಹೊಸಳ್ಳಿ ಗ್ರಾಮದಲ್ಲಿ ಶ್ರೀ ಮಂಡೆ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತ ಅಕ್ಕನವರ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯಿತು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವರ ದರ್ಶನ ಪಡೆದರು. ಬಳಿಕ ಮಾತನಾಡಿದ ಅವರು, ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ಒಗ್ಗಟ್ಟು ಕಾಪಾಡಿಕೊಂಡು ಗ್ರಾಮಸ್ಥರೆಲ್ಲರೂ ಸೇರಿ ಮುನೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಂದು ವಿವಿಧ ಧಾರ್ಮಿಕ ಆಚರಣೆ ಮಾಡಲಾಗುತ್ತಿದೆ. ದೇವಸ್ಥಾನಗಳು ಶ್ರದ್ಧಾ ಭಕ್ತಿಗಳ ಪ್ರತೀಕವಾಗಿದ್ದು, ಭಕ್ತಿ ಸ್ವರೂಪದ ದೇವಾಲಯಗಳನ್ನು ರಕ್ಷಿಸುವ ಜವಾಬ್ದಾರಿ ಎಲ್ಲ ಗ್ರಾಮಸ್ಥರ ಮೇಲಿದೆ ಎಂದರು. ದೇವಾಲಯಗಳನ್ನು ಕಟ್ಟಿಸುವವರು ಮೊದಲು ನೀವು ಆರ್ಥಿಕವಾಗಿ ಸಬಲರಾಗಿ ಮನೆ, ಮಠ, ಮಕ್ಕಳ ವಿದ್ಯಾಭ್ಯಾಸ ಇವೆಲ್ಲವೂ ವ್ಯವಸ್ಥಿತವಾಗಿ ಮಾಡಿಕೊಂಡು ತದನಂತರ ದೇವಾಲಯಗಳ ನಿರ್ಮಾಣ ಮಾಡುವಂತಹ ನಿಟ್ಟಿನಲ್ಲಿ ಗಮನ ಹರಿಸಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಪ್ತಿ ಹೊಸಹಳ್ಳಿ ಪ್ರಕಾಶ್, ಸದಸ್ಯರಾದ ಡಬರ್ಗಾನಹಳ್ಳಿ ಮುನಿಯಪ್ಪ, ದೇವಾಲಯ ಧರ್ಮದರ್ಶಿಗಳಾದ ತ್ಯಾಗರಾಜ್, ಟಿಟಿ ನರಸಿಂಹಪ್ಪ, ಯುವ ಮುಖಂಡರಾದ ನಾಗೇಶ್ ಕುಮಾರ್, ಅನಿಲ್, ಸುರೇಶ್, ಮುನಿ ಆಂಜಿನಪ್ಪ, ರಾಮಾಂಜಿ, ರಾಜಶೇಖರ್, ನಾರಾಯಣಸ್ವಾಮಿ, ಲೋಕೇಶ್, ಗೋಪಾಲ್, ಮುನಿರಾಜು, ನಾರಾಯಣಪ್ಪ ಹಾಗೂ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.
ಬಹಳ ವಿಧಿವಿಧಾನಗಳನ್ನ ಅನುಸರಿಸಿಕೊಂಡು ಪ್ರತಿಷ್ಠಾಪನೆ ಮಾಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇರೋಂಥದ್ದು. ಮತ್ತೆ ಇವತ್ತು ದೇವರ ದರ್ಶನ ಸಾರ್ವಜನಿಕರಿಗೂ ಸಹ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಒಂದು ಈ ಭಾಗದಲ್ಲಿ ಒಳ್ಳೆ ದೇವಸ್ಥಾನ ಕಟ್ಟಿರೋಂಥದ್ದಾಗಿದೆ. ಎಲ್ಲ ಸಾರ್ವಜನಿಕರು ದೇವರ ದರ್ಶನ ಪಡ್ಕೊಳ್ಳುವಂಥದ್ದಾಗಲಿ, ಮತ್ತೆ ದೇವಸ್ಥಾನ ನಿರ್ಮಾಣ ಮಾಡಿ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಒಂದು ಹೆಬ್ಬಯಕೆ ಇಟ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸ್ಕೊಂಡಂತ ಎಲ್ಲ ಈ ಈ ಕುಟುಂಬ ಮತ್ತೆ ಗ್ರಾಮಸ್ಥರು ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ ಭಗವಂತ ಹೆಚ್ಚು ಅವ್ರನ್ನ ಕಾಪಾಡ್ಲಿ ಅಂತ ನಾನು ಕೇಳ್ತಾ, ದೇವಸ್ಥಾನಗಳು ಕಟ್ಕೊಳ್ಳೋ ಕಟ್ಟೋದಕ್ಕೆ ಬರ್ತಾರೆ, ಕಟ್ತಾ ಇದೀವಿ ಅಂತ ಆ ಬಹಳಷ್ಟು ಜನಕ್ಕೆ ನಾವು ದೇವಸ್ಥಾನಗಳು ಕಟ್ತಾ ಇದ್ರಿ, ಮೊದಲು ನೀವು ಅನುಕೂಲಸ್ಥರಾಗ್ರಿ, ಮನೆ ಮಠ ಮಕ್ಕಳ ವಿದ್ಯಾಭ್ಯಾಸ ಅವೆಲ್ಲ ಒಂದು ಅಷ್ಟು ವ್ಯವಸ್ಥೆ ವ್ಯವಸ್ಥಿತವಾಗಿ ಮಾಡ್ಕೊಂಡು ತದನಂತರ ದೇವಸ್ಥಾನಗಳು ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ಗಮನ ಹರಿಸ್ರಿ ಅಂತೇಳಿ ನಮ್ದೊಂದು ಸಣ್ಣ ಕಿವಿ ಮಾತು ಹೇಳೋಂಥದ್ದಿತ್ತು, ಹೇಳ್ತಾನೆ ಇರ್ತೀವಿ. ಆದ್ರೂ ದೇವ್ರಿಗೆ ಮಾಡ್ಬಿಡೋ ಧರ್ಮ, ದೇವ್ರು ಆಮೇಲೆ ಎಲ್ಲ ನೋಡ್ಕೊಳ್ತಾನೆ ಅಂತೇಳಿ ಅದೊಂದು ರೀತಿ ನಾಣ್ಣುಡಿ ಆಗ್ಬಿಟ್ಟಿದೆ ನಮ್ಮ ಜನಗಳಲ್ಲಿ. ತಾವು ತಿಂತಾರೋ ಉಣ್ತಾರೋ, ತನ್ನ ಮನೆ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ದೇವಸ್ಥಾನ ಮಾಡ್ಬಿಡೋದು ಅಂತೇಳಿ ದೇವಸ್ಥಾನದ ಮೇಲೆ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಏನೋ ಅದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮೂಡಿ ಬಂದಿರೋಂಥ ಒಂದು ಭಾವನೆ. ಅದಕ್ಕೆ ನಾವು ಧಕ್ಕೆ ತರೋಂಥದ್ದು ಇಲ್ಲ, ಅದ್ರ ವ್ಯತಿರಿಕ್ತವಾಗಿ ಮಾತಾಡೋಂಥದ್ದು ಬೇಡ. ಆದ್ರೂ ಸಹ ತಮ್ಮ ಕುಟುಂಬಗಳ ಬಗ್ಗೆನೂ ಸಹ ಹೆಚ್ಚು ಗಮನ ಕೊಟ್ಟು, ಬಡವರು ಊರಿನಲ್ಲಿ ಒಂದು ದೇವಸ್ಥಾನ, ಎರಡು ದೇವಸ್ಥಾನ ಈಗಾಗಲೇ ಮಾಡಿರ್ತಾರೆ. ಬೇರೆ ತಮ್ಮಗಳ ಏನೋ ಒಂದು ದೇವರ ಒಂದು ಜ್ಞಾನ ನಮ್ಗೆ ಹೇಳಿದ್ದಾರೆ ಅಂದ್ಬಿಟ್ಟು ದೇವಸ್ಥಾನಗಳು ಹಲವಾರು ರೀತಿಯಲ್ಲಿ ಮಾಡೋದಕ್ಕೆ ಈಗ ಹೆಚ್ಚೆಚ್ಚು ದೇವಸ್ಥಾನಗಳು ಆಗ್ತಾರಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಕೈಯಿಂದ ಇರುವಂತ ಹಣನೆಲ್ಲ ದೇವಸ್ಥಾನಕ್ಕಾಗಿ ತಾವು ಬಡದಾಗಿ ಬಡವರಾಗಂತ ವಾತಾವರಣನೂ ನಾವು ನೋಡಿರ್ತೀವಿ. ಹಂಗಾಗಿ ಎಷ್ಟಾಗ್ತದೆ ಅಷ್ಟು ಅಳಿಲು ಸೇವೆ ನಿಮ್ ಕೈಲಾದಷ್ಟು ಮಾಡಿ, ಹೆಚ್ಚೆಚ್ಚು ಸಾರ್ವಜನಿಕರಿಂದ ಸಂಗ್ರಹ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿ, ಅವಾಗ ನೂರೊಂದು ಕೈ ಬಿದ್ದರೆ ಒಳ್ಳೇದು ಅಂತೆಲ್ಲ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿದಂತ ಎಲ್ರಿಗೂ ಸಹ ಆ ಭಗವಂತ ಮುನೇಶ್ವರ ಸ್ವಾಮಿ ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಕೋರ್ತೀನಿ.
ಎಲ್ಲ ಪ್ರಮುಖ ಹಿರಿಯರು, ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಸನ್ನಿಧಾನಕ್ಕೆ ಧನ, ತನು, ಮನು ಎಲ್ಲವನ್ನು ಅರ್ಪಿಸಿ ದೇವಾಲಯ ನಿರ್ಮಾಣ ಆಗಲಿಕ್ಕೆ ಆಗಿದೆ. ಈ ದೇವಾಲಯ ಯಾರದೇ ಸೊತ್ತಲ್ಲದಿನ, ಇದು ಜಪ್ತಿ ಹೊಸಳ್ಳಿ ಗ್ರಾಮಕ್ಕೆ ಮಾತ್ರನೇ ಸೀಮಿತವಲ್ಲದೆ ಇಡೀ ಸಾರ್ವಜನಿಕ ಸೊತ್ತಾಗಿ ಇವತ್ತು ನಾವು ಈ ಮಾಧ್ಯಮಗಳ ಮುಖಾಂತರವಾಗಿ ನಮ್ಮ ಊರಿನ ಜನರ ಪ್ರಮುಖರ ಮತ್ತು ಹಿರಿಯರ ಕಿರಿಯರ ಮುಖಾಂತರವಾಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಅವರೆಲ್ಲರಿಗೂ ತಿಳಿಯಪಡಿಸೋದೇನೆಂದ್ರೆ, ಈ ದೇವಾಲಯ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ನಾವು ಯಾರೇ ಒಂದು ಪೂಜೆ ಪುನಸ್ಕಾರ ನೆರವೇರಿಸ್ಕೊಟ್ರು ಕೂಡ ಈ ಸ ಈ ಒಂದು ದೇವಾಲಯ ಸಾರ್ವಜನಿಕವಾಗಿ ದೇವಾಲಯ ದೇವಾಲಯವಾಗಿ ಮುಂದುವರಿಯಲಿ ಅನ್ನೋದು ನನ್ನ ಒಂದು ಬಯಕೆ.
ತ್ಯಾಗರಾಜ ಅವರು ಕಷ್ಟ ಬಿದ್ದು ಈ ದೇವಾಲಯನ ಒಂದು ರೀತಿಗೆ ತರಬೇಕು, ಮುನೇಶ್ವರ ದೇವಸ್ಥಾನ ದೇವಾಲಯ ತರಬೇಕು ಅಂತ ಹೇಳ್ಬಿಟ್ಟು ಭಾರಿ ಪ್ರಯತ್ನ ಮಾಡಿ ಸುಮಾರು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಇವತ್ತು ಮೇಲಿಂದ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಕಷ್ಟ ಬಿದ್ದು ಓಡಾಡಿ ಜನ ಹತ್ರ ಕೈಯ ಕಾಲಿಡ್ದು ಈ ಥರ ನನ್ನ ದೇವಾಲಯ ಒಂದು ಪ್ರಯತ್ನ ಮಾಡಬೇಕು ಕೇಳಿದಾಗ, ಯಾವ ದೇವಸ್ಥಾನ ಮುನೇಶ್ವರ ದೇವಸ್ಥಾನ ಕೇಳಿದಾಗ ಏನೋ ಮಾಡಪ್ಪ ಅಂತ ಎಲ್ಲಾನು ಪ್ರಯತ್ನ ಮಾಡಿ ಅಷ್ಟು ಸಹಾಯ ಮಾಡಿ ಇವತ್ತು ನಮ್ಮ ಜಪ್ತಿ ಹೊಸಳ್ಳಿ ಗ್ರಾಮಕ್ಕೆ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ನಮ್ಮ ಜಾಗ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ನಮ್ಮ ಗ್ರಾಮಸ್ಥರು ಅಂತ ಹೇಳ್ಬಿಟ್ಟು ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ.